ಏ ನಿಲ್ಸಿ ನಿಲ್ಸಿ, ಹೆಲ್ಮೆಟ್ ಇಲ್ಲ. ಏ ನಿಲ್ಸಿ ನಿಲ್ಸಿ. ಏ ಅಣ್ಣ ನೀವೇ ಸ್ವಲ್ಪ ಇಳಿ.
ಏನಾಯ್ತ್ರಿ?
ಅಯ್ಯೋ ಇಳಿಯೇ ಹೇಳ್ತೀನಿ. ಏ ಗಾಡಿ ಸೈಡ್ಗೆ ಹಾಕ್ರಿ. ಅಯ್ಯೋ ಈಗ ಹೆಲ್ಮೆಟ್ ಹಾಕಿ ಏನು ಪ್ರಯೋಜನ ಇಲ್ಲ, ಫೈನ್ ಅಂತೂ ಕಟ್ಲೇಬೇಕು. ಸಾರಿ, ಫೈನ್ ಕಟ್ಲೇಬೇಕು. ತಡ ಮಾಡಿದ್ರೆ ನಷ್ಟ ಆಗೇ ಆಗುತ್ತಲ್ವಾ? ಅದಕ್ಕೆ ಬುದ್ಧಿವಂತರಾಗಿ ಫಸಲಿನ ಮೇಲೆ ಬಿಪಿಎಚ್ ಕಾಣಿಸೋವರೆಗೂ ಕಾಯೋಕ್ ಹೋಗ್ಬೇಡಿ. ಅಂದ್ರೆ ನಷ್ಟ ಆಗೋವರೆಗೂ ಕಾಯಬೇಡಿ. ಬಿತ್ತನೆಯ ನಂತರ 40 ರಿಂದ 60 ದಿನಗಳ ತನಕ Vestoria ಸಿಂಪಡಣೆ ಮಾಡಿ ಮತ್ತು ಬಿಪಿಎಚ್ ಆಕ್ರಮಣ ಮಾಡೋಕ್ ಮುಂಚೆನೆ ಅದನ್ನ ತಡೀರಿ. ಯಾಕಂದ್ರೆ ಒಂದ್ ವೇಳೆ ತಡ ಮಾಡಿದ್ರೆ ಸಾರಿ ಹೇಳ್ಬೇಕಾಗತ್ತೆ.